ಗೋಧ್ರಾ ದುರಂತ ರೀತಿಯ ಪ್ಲಾನ್ ಆಗ್ತಾ ಇದೆ ಎನ್ನುವ ಹರಿಪ್ರಸಾದ್ ಹೇಳಿಕೆಗೆ ಹರಿಪ್ರಸಾದ್ಗೆ ನೋಟಿಸ್ ಕೊಡುವ ಅಗತ್ಯ ಇಲ್ಲ ಅಂತಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ಹೇಳಿಕೆ ಕೊಟ್ಟವರಿಗೆಲ್ಲ ನೋಟಿಸ್ ಕೊಡಕ್ಕಾಗತ್ತಾ? ನೋಟಿಸ್ ಕೊಡ್ತಾ ಹೋದ್ರೆ ಎಷ್ಟು ಜನರಿಗೆ ಕೊಡ್ತೀರಾ? ಗುಪ್ತಚರ ಇಲಾಖೆ ಅಹಿತಕರ ಘಟನೆಗೆ ಅವಕಾಶ ಕೊಡೋದಿಲ್ಲ ಅಂತ ಪರಮೇಶ್ವರ್ ಪ್ರತಿಕ್ರಿಯಿಸಿದ. ಸಂದರ್ಭ ಬಂದಾಗ ಹರಿಪ್ರಸಾದ್ ಅವರನ್ನ ಕೇಳೋಣ, ಅವ್ರ ಬಳಿ ಒಂದಷ್ಟು ಮಾಹಿತಿ ಇರುತ್ತೆ ಅಂತಿದ್ದಾರೆ ಹೋಮ್ ಮಿನಿಸ್ಟರ್.
ನಮಗೇನು ನಾನು ಹೇಳಿದೆಲ್ಲ, ನಿನ್ನೆನೆ ನಾನು ಅದಕ್ಕೆ ಪ್ರತಿಕ್ರಿಯೆ ಮಾಡಿದ್ದೇನೆ. ನಮಗೆ ಯಾವ ಮಾಹಿತಿನೂ ಇಲ್ಲ ಆ ರೀತಿ. ಒಂದು ವೇಳೆ ಆ ರೀತಿ ಬಂದಾಗ ನಾವು ಹ್ಯಾಂಡಲ್ ಮಾಡೋದಕ್ಕೆ ನಮ್ಮ ಇಲಾಖೆ ಸಮರ್ಥವಾಗಿದೆ ಅಂತ ಏನು ಘಟನೆಗಳಾಗೋದಕ್ಕೆ ನಾವು ಬಿಡೋದಿಲ್ಲ.
ಅಲ್ಲ, ದೊಡ್ಡ ನಾಯಕರು ಹೇಳ್ತಿದ್ದಾರೆ,
ಹರಿಪ್ರಸಾದ್ ಅವರು ಹೇಳ್ತಾ ಇದಾರೆ ಸರ್, ನನ್ನನ್ನು ಕರೆದು ಕೇಳಿದ್ರೆ ನಾನು ಮಾಹಿತಿ ಕೊಡ್ತೇನೆ, ಏನೇನು ಎಲ್ಲೆಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಯಾರ್ಯಾರು ಮೀಟಿಂಗ್ ಮಾಡಿದಾರೆ, ಎಲ್ಲೋ ಮಾಹಿತಿ ನನ್ನ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಆಯ್ತು,
ನೋಟಿಸ್ ಕೊಡ್ತಿದ್ದಾರೆ.
ಸಂದರ್ಭ ಬಂದಾಗ ಕೇಳೋಣ.
ಅಲ್ಲ, ಸೂಕ್ಷ್ಮ ವಿಚಾರ,
ಅಲ್ಲ, ಸೂಕ್ಷ್ಮ ವಿಚಾರ ಅಲ್ಲ ಸರ್.
ಎಲ್ಲ ನಮಗೆ
ಸಾವಿರಾರು ಜನ.
ಈಗ ಸರ್
ಇಲಾಖೆಯಲ್ಲಿ we know how to handle it.
ಸರ್ಕಾರಕ್ಕೆ ಮಸಿ ಬೀಳುವಂತ ಕೆಲಸಗಳು ಆಗಬಹುದಲ್ಲ ಸರ್?
ನೋಡೋಣ, ವಿಚಾರ ಮಾಡೋಣ. ಯಾಕೆಂದ್ರೆ ಅವರು ಹಿರಿಯ ನಾಯಕರಿದ್ದಾರೆ, ಅವ್ರು ಹೇಳುವಾಗ ಅವ್ರ ಹತ್ರ ಒಂದಿಷ್ಟು ಮಾಹಿತಿ ಇರ್ಬೇಕಲ್ವಾ?
ಅಲ್ಲ, ನೀವು ನೋಟಿಸ್ ಕೊಟ್ಟು ಕರೀತಿದ್ದಾರೆ
ಏನು ಅಗತ್ಯ ಇಲ್ಲ, ನೋಟಿಸ್ ಕೊಡೋ ಅಂತ ಅಗತ್ಯ ಇಲ್ಲ.
ಸರ್. ಕೊನೆ ಪ್ರಶ್ನೆ.
ಎಲ್ಲ ಹೇಳಿಕೆಗಳು ಬಂದವರಿಗೆಲ್ಲ ನಾವು ನೋಟಿಸ್ ಕೊಡ್ತಾ ಹೋದ್ರೆ ಎಷ್ಟು ಜನಕ್ಕೆ ಕೊಡ್ತೀವಿ?
ಯತೀಂದ್ರ ಅವರನ್ನು ಹಾ ಸರ್, ಅಲ್ಲ ಅಲ್ಲ ಸರ್, ನಿಮ್ ಪಕ್ಷದವರೇ ದೊಡ್ಡ ನಾಯಕರು ಅಂತ
ಯಾವ ಪಕ್ಷದನಾಗ್ಲಿ ಯಾವ ಪಕ್ಷದವರಾಗ್ಲಿ ಸೆನ್ಸಿಟಿವ್ ಮ್ಯಾಟರ್ಸ್ ಇರುವಾಗ ನಾವು ಅದನ್ನ ಗ್ರಹಿಸ್ತೀವಿ.
ಹಾ ಸರ್, ಹಾ ಸರ್, ಹಾ ಸರ್.
ನಮ್ಮ ಇಂಟೆಲಿಜೆನ್ಸ್ ಸೋರ್ಸಸ್ ಈಗ ನೋಡ್ತಾರೆ, ಈ ಆಂಗಲ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ವಿಚಾರ ಅವರು ಗಮನಿಸ್ತಾರೆ. ಒಂದು ವೇಳೆ ಆ ರೀತಿ ಇತ್ತು ಅಂತಂದ್ರೆ ಅದನ್ನ ನಾವು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅದು ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.